ಕ್ಯಾನ್ಸರ್ನಿಂದ ಮುಕ್ತವಾಗಿ, ಕ್ಯಾನ್ಸರ್ನಿಂದ ಗೆದ್ದು ಮತ್ತೆ ಹೊಸ ಹೊಸ ಸಿನಿಮಾಗಳಲ್ಲಿ ನಟಿಸೋದಕ್ಕೆ ಸಿದ್ಧವಾಗಿರುವಂತಹ ನಟ shiva rajkumar ಅವರು ಇವತ್ತು ಕುಟುಂಬ ಸಮೇತರಾಗಿ ತಂದೆಯವರ ಹುಟ್ಟೂರಾಗಿರುವಂತಹ ಚಾಮರಾಜನಗರದ ಗಾಜನೂರಿಗೆ ಭೇಟಿ ಕೊಟ್ಟಿದ್ದಾರೆ. ಬುಧವಾರ ಆ ಸೋದರತ್ತೆ ನಾಗಮ್ಮ ಅವರನ್ನ ಭೇಟಿಯಾಗಿ ಆರೋಗ್ಯವನ್ನು ಕೂಡ ಅವರು ವಿಚಾರಿಸಿದ್ದಾರೆ. ಕೆಲ ಸಮಯ ಕೂಡ ಕಳೆದಿದ್ದಾರೆ. ಅಮೆರಿಕಾದಲ್ಲಿ ಅವರು ಶಸ್ತ್ರಚಿಕಿತ್ಸೆಗೆ ಒಳಗಾಗಿದ್ದರು. ಸಾಕಷ್ಟು ಆತಂಕ ಕೂಡ ಅಭಿಮಾನಿಗಳಲ್ಲಿತ್ತು, ಏನಾಗುತ್ತೋ ಏನೋ ಅಂತ. ಆದರೆ ಗಾಡ್ ಗ್ರೇಸ್, ಅವರು ಆ ಕ್ಯಾನ್ಸರ್ನಿಂದ ಗೆದ್ದು ಈಗ ಹುಷಾರಾಗಿದ್ದಾರೆ. ಶಿವಣ್ಣ ಕೆಲ ತಿಂಗಳು ರೆಸ್ಟ್ ಮೂಡ್ನಲ್ಲೂ ಕೂಡ ಇರುವಂಥದ್ದು. ವಿಶ್ರಾಂತಿಗೆ ವಿರಾಮವನ್ನು ಹಾಕಿ ಕಳೆದ ವಾರವಷ್ಟೇ ಅವರು 131ನೇ ಸಿನಿಮಾದ ಚಿತ್ರೀಕರಣದಲ್ಲೂ ಕೂಡ ಭಾಗಿಯಾಗಿದ್ದರು. ಸಿನಿಮಾ ಬ್ಯುಸಿ ನಡುವೆಯೂ ಕೂಡ ಅವರು ಗಾಜನೂರಿಗೆ ಭೇಟಿ ಕೊಟ್ಟು ಸಮಯವನ್ನು ಕೂಡ ಕಳೆದಿದ್ದಾರೆ. ಇನ್ನು ಶಸ್ತ್ರಚಿಕಿತ್ಸೆ ಬಳಿಕ ಅವರ ಆರೋಗ್ಯ ಕೂಡ ಸುಧಾರಣೆ ಆಗ್ತಾ ಇರುವಂಥದ್ದು. ಎಂದಿನಂತೆ ಅವರು ಚಟುವಟಿಕೆಗಳಲ್ಲಿ ತೊಡ್ಕೊಂಡಿದ್ದಾರೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee Kannada news ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ play number 1664, Jio TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.